ಹೈಡ್ರೋಫೋನಿಕ್ಸ್ನಲ್ಲಿ ನೀರಿನಲ್ಲಿ ಬೇರುಗಳು ಉಸಿರಾಡಲು ಬೇಕಾದಷ್ಟು ಗಾಳಿಯನ್ನು ನೀಡುವುದು ಒಂದು ಸಮಸ್ಯೆಯಾಗುತ್ತದೆ. ಇದಕ್ಕಾಗಿ ಗಾಳಿಯನ್ನು ಒತ್ತುವ ಪಂಪ್ ಬಳಸುವುದು, ನೀರನ್ನು ಸರ್ಕ್ಯುಲೇಷನ್ ಮಾಡುವುದನ್ನು ಮಾಡಲಾಗುತ್ತದೆ. ಬಹಳಷ್ಟು ಬಾರಿ ಪಿ ವಿ ಸಿ ಪೈಪ್ಗಳನ್ನು ಬೆಳೆಗಳನ್ನು ಬೆಳೆಸಲು ಬಳಸಲಾಗುತ್ತದೆ. ಗ್ರೋ ಕಪ್ಗಳಲ್ಲಿ ಇಟ್ಟ ಬೆಳೆಗಳ ಬೇರುಗಳಿಗೆ ಸತತವಾಗಿ ನೀರು ತಾಗಿಕೊಂಡು ಸತತವಾಗಿ ಹರಿಯುವಂತೆ ಮಾಡಲಾಗುತ್ತದೆ. ಇಲ್ಲಿ ನಾವು ತಿಳಿಯಬೇಕಾದುದೇನೆಂದರೆ, ದೊಡ್ಡ ಗಿಡಕ್ಕೆ ದೊಡ್ಡ ಬೇರು, ಸಣ್ಣ ಗಿಡಕ್ಕೆ ಸಣ್ಣ ಬೇರಿನ ವ್ಯೂಹಗಳು ಇರುತ್ತವೆ. ಆದುದರಿಂದ ಕೊತ್ತಂಬರಿ ಸೊಪ್ಪನ್ನು ಬೆಳೆಸುವ ಕಪ್ಪಿನಲ್ಲಿ ನಾವು ಟೊಮೆಟೊ, ಬದನೆ ಗಿಡಗಳನ್ನು ಬೆಳೆಸಲು ಸಾಧ್ಯವಿಲ್ಲ. ಆದ್ದರಿಂದ ಇದಕ್ಕೆ ಬೇರೆಯೇ ಆದಂಥ Dutch bucket and ebb and flow ಮೆಥಡ್ಗಳನ್ನು ಕಂಡುಹಿಡಿದಿದ್ದಾರೆ. ಇದಕ್ಕೆ ಬಳಸುವ ಪ್ಲಾಸ್ಟಿಕ್ ಬಕೆಟ್ ಫುಡ್ ಗ್ರೇಡ್ ಆಗಬೇಕೆಂದು ಹೇಳುತ್ತಾರೆ. ಇಲ್ಲದಿದ್ದರೆ H D P E grow ಬ್ಯಾಗ್ನಲ್ಲಿ substrate ಮತ್ತು ಡ್ರಿಪ್ ಹಾಕಿ ಬೆಳೆಸುವ ವಿಧಾನವೂ ಇದೆ ಎಂಬುದರ ಬಗ್ಗೆ ಮುಂದೆ ವಿವರಗಳನ್ನು ನೀಡುತ್ತೇನೆ. ಪ್ರತಿ ವಿಧಾನಕ್ಕೂ ತನ್ನದೇ ಆದ ಸಾಧಕ ಬಾಧಕಗಳು, ಅಂದರೆ ಡ್ರಾಬ್ಯಾಕ್ಗಳು ಇವೆ. ಇದರ ನಂತರ ಇರುವ ವ್ಯವಸ್ಥೆ ಏರೋಫೋನಿಕ್ಸ್. ವಿಕ್ ಇರಿಗೇಷನ್ ಸಿಸ್ಟಮ್ ಕೂಡ ಇದೆ. ಇವೆಲ್ಲವುಗಳಿಗೂ ತಮ್ಮದೇ ಆದ ಸಾಧಕ ಬಾಧಕಗಳು ಸಹ ಇವೆ. ಇವುಗಳ ಕುರಿತು ಮುಂದೆ ವಿವರಣೆಗಳನ್ನು ನೀಡುತ್ತೇನೆ.